ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಈ ಬಾರಿಯ ಅಧಿವೇಶನದಲ್ಲಿ ಏನು ಸಿಕ್ಕಿದೆ ಏನು ಸಿಕ್ಕಿಲ್ಲ ಅನ್ನೋದನ್ನು ಎಲ್ಲ ಮಾಧ್ಯಮಗಳು ಹೇಳ್ತಾ ಇವೆ. ಆದರೆ ಯಾರು ಹೇಳದೇ ಇರೋದನ್ನು ನಾವು ಹೇಳ್ತೇವೆ. ಅದೇನೆಂದರೆ, ಯಾವುದೇ ವಿದೇಶಿ ಶಕ್ತಿಗಳ ಕೈವಾಡ ಅಥವಾ ವಿದೇಶಿ ಶಕ್ತಿಗಳ ಬೆಂಬಲ ಇಟ್ಕೊಂಡು ಮಾಡ್ತಾ ಇದ್ದ ಗಲಭೆಗಳು, ಅಧಿವೇಶನವನ್ನು ಹಾಳು ಮಾಡೋದು ಇದ್ಯಾವುದು ಈ ಬಾರಿ ಆಗಿಲ್ಲ. ವಿದೇಶಿ ಹಸ್ತಕ್ಷೇಪವಿಲ್ಲದ ಮೊದಲ Session ಅಂತ ಪ್ರಧಾನಿ ಮೋದಿ ಅವರು ಹೇಳಿದ್ಯಾಕೆ? ಅಧಿವೇಶನ ಶುರು ಆಗೋಕ್ಕೂ ಮೊದಲು ಪ್ರತಿಪಕ್ಷಗಳ ಪ್ರತಿ ಬಾರಿ ಗದ್ದಲಗಳನ್ನು ಶುರು ಮಾಡ್ತಾ ಇದ್ರು. ಅಧಿವೇಶನಕ್ಕೂ ಮುನ್ನ ರಫೇಲ್ ಹಗರಣ ಅಂತ ರಗಳೆ ಮಾಡಿದ್ದ ರಾಹುಲ್, ಹಿಂಡನ್ಬರ್ಗ್ ರಿಪೋರ್ಟ್ ಹಿಡ್ಕೊಂಡು ಹಿಂಡಿ ಹಿಪ್ಪೆ ಮಾಡಿದ್ದ congress ಯುವರಾಜ, ಪೆಗಾಸಿಸ್ ಸ್ಪೈವಾರ್ ಹಿಡ್ಕೊಂಡು ಯುದ್ಧ ಮಾಡಿ ಅಧಿವೇಶನ ಹಾಳು ಮಾಡಿದ್ದ ರಾಗ, ಪ್ರತಿಯೊಂದನ್ನು ಘಟನೆಗಳ ಸಮೇತ ನಿಮ್ಮ ಮುಂದೆ ಇಡ್ತೇವೆ, ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ದೇಶದ ಬಹುನಿರೀಕ್ಷಿತ ಬಜೆಟನ್ನು ಈಗಾಗಲೇ ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿದ್ದಾರೆ. ಆದರೆ ಬಜೆಟ್ ಅಧಿವೇಶನಕ್ಕೂ ಮುನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ಒಂದು ಹೇಳಿಕೆ ಕೊಟ್ಟರು. ಅದೇನೆಂದರೆ, ವಿದೇಶಿ ಹಸ್ತಕ್ಷೇಪ ಇಲ್ಲದೆ ನಡೀತಾ ಇರೋ ಮೊದಲ ಸಂಸತ್ ಅಧಿವೇಶನ ಅಂತ.
10 साल से, यानी 14 से देख रहा हूं, हर सत्र के पहले शरारत करने के लिए लोग तैयार बैठते और यहां उसको हवा देने वालों की कोई कमी नहीं है।
ಈ ರೀತಿ ಯಾಕೆ ಹೇಳಿಕೆ ಕೊಟ್ಟರು ಅಂತ ಬಹಳಷ್ಟು ಜನ ಅಂದ್ಕೊಂಡಿರಬಹುದು. ಈ ರೀತಿ ಹೇಳಿಕೆ ಕೊಟ್ಟಿದ್ದು ಮಾತ್ರ ಅಲ್ಲ, ವಿಪಕ್ಷಗಳಿಗೆ ಟಾಂಗ್ ಕೂಡ ಕೊಟ್ಟರು. 2014ರಿಂದ ಇಲ್ಲಿಯವರೆಗೆ ಅಧಿವೇಶನಕ್ಕೆ 2 ದಿನ ಮೊದಲು ವಿದೇಶಿ ಕೈವಾಡ ಇರ್ತಾ ಇತ್ತು. ಆದರೆ ಈ ಬಾರಿ ಅಧಿವೇಶನದಲ್ಲಿ ಯಾವುದೇ ವಿದೇಶಿ ಶಕ್ತಿಗಳು ಬೆಂಕಿ ಹಚ್ಚೋ ಕೆಲಸ ಮಾಡಿಲ್ಲ ಅಂತ ಮೋದಿ ಹೇಳಿದ್ರು. ಇಲ್ಲಿಯವರೆಗೂ ಆಗ್ತಾ ಇದ್ದದ್ದು ಏನಂದ್ರೆ, ಸಂಸತ್ ಅಧಿವೇಶನ ನಡೆಯೋಕ್ಕೂ 2 ದಿನ ಅಥವಾ 3 ದಿನ ಮೊದಲು rahul gandhi ಒಂದಲ್ಲ ಒಂದು ವಿಚಾರವನ್ನು ಇಟ್ಕೊಂಡು ಕೇಂದ್ರ ಸರ್ಕಾರದ ವಿರುದ್ಧ ಆರೋಪಗಳ ಸುರಿಮಳೆಯನ್ನು ಸುರಿಸ್ತಾ ಇದ್ದ. ಅದು ಹೇಗೆ? ಸರಿಯಾಗಿ ಸಂಸತ್ ಅಧಿವೇಶನ ನಡೆಯೋ 2 ದಿನ ಮೊದಲು, 3 ದಿನ ಮೊದಲು ರಾಹುಲ್ ಮತ್ತು ಟೀಮ್ ಪೂರ್ವ ನಿಯೋಜಿತ ಅನ್ನೋ ರೀತಿ ಅಮೆರಿಕದಲ್ಲೋ ಇಲ್ಲ ಬೇರೆ ಯಾವುದೋ ದೇಶದಲ್ಲಿ ಪ್ರಕಟವಾದ ಲೇಖನಗಳನ್ನ ಹಿಡ್ಕೊಂಡು ಸಂಸತ್ತಲ್ಲಿ ಗದ್ದಲ ಶುರು ಮಾಡ್ತಾ ಇದ್ರು. ಒಂದು ಕಡೆ ವಿದೇಶಿ ಪ್ರೀತಿ, ಇನ್ನೊಂದು ಕಡೆ george soros ಜೊತೆ ತುಂಬಾ ಕನೆಕ್ಷನ್ ಇರೋ ಪಕ್ಷ congress. ಗೆಳೆಯರೆ, 2017ರ ಚಳಿಗಾಲದ ಅಧಿವೇಶನಕ್ಕೂ ಮೊದಲು ರಫೇಲ್ ಹಗರಣ ಪ್ರಸ್ತಾಪ ಮಾಡಿದ್ರು. 2017ರ ಡಿಸೆಂಬರ್ 15ಕ್ಕೆ ಚಳಿಗಾಲದ ಅಧಿವೇಶನ ಶುರುವಾಗಬೇಕಾಗಿತ್ತು. ಆದರೆ ಅಧಿವೇಶನ ನಡೆಯೋಕ್ಕೆ 3 ದಿನ ಮೊದಲು congress ರಫೇಲ್ ವಿಚಾರವನ್ನು ಇಟ್ಕೊಂಡು ಸಂಸತ್ತಲ್ಲಿ ಗದ್ದಲ ಶುರು ಮಾಡಿದ್ವು. 2018ರ ಪೂರ್ತಿ ಅಧಿವೇಶನವನ್ನು ಇಡೀ ರಫೇಲ್ ವಿಚಾರ ಇಟ್ಕೊಂಡೇ rahul gandhi ಕೇಂದ್ರ ಸರ್ಕಾರದ ವಿರುದ್ಧ ಇಲ್ಲದ ಆರೋಪಗಳನ್ನು ಸುರಿಮಳೆಯ ರೀತಿ ಸುರಿಸಿದ್ರು. ರಫೇಲ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ rahul gandhi ಕೇಂದ್ರ ಸರ್ಕಾರದ ವಿರುದ್ಧ ಅವಿಶ್ವಾಸ ಮಂಡನೆ ಕೂಡ ಮಾಡಿದ್ರು. ಮಾಡಿದ್ದು ಆಯ್ತು, ಆದರೆ ಬೇಕಾಗಿರೋ ನಂಬರ್ಗಳು ಈ rahul ಗಾಂಧಿಗೆ ಸಿಗ್ಲಿಲ್ಲ. ಈ ರಫೇಲ್ ಹಗರಣ ಹೇಗಿತ್ತು ಅಂದ್ರೆ, ಇದರ ಹಿಂದೆ ವಿದೇಶಿ ಕೈವಾಡಗಳು ಇರೋ ಸೂಚನೆ ಇತ್ತು. ವಿದೇಶದಲ್ಲಿರೋ ಯಾವುದೋ ವ್ಯಕ್ತಿ rahul ಗಾಂಧಿಗೆ ಹೇಳಿ ಮಾರ್ಗದರ್ಶನ ಕೊಟ್ಟು ಹೀಗೆ ಮಾಡಬೇಕು ಅಂತ ಹೇಳಿ ಮಾಡಿಸ್ತಾ ಇದ್ದಾರೆ ಅನ್ನೋ ರೀತಿ ಕಣ್ಣಿಗೆ ಕಾಣಿಸ್ತಾ ಇತ್ತು. ಇನ್ನು ಜನವರಿ 2023ರ ಬಜೆಟ್ ಅಧಿವೇಶನಕ್ಕೂ ಮೊದಲು ಹಿಂಡನ್ಬರ್ಗ್ ಅದಾನಿ ವಿರುದ್ಧ ಲೇಖನವನ್ನು ಪ್ರಕಟ ಮಾಡಿತ್ತು. ಯಾವಾಗ ಅದು ಪ್ರಕಟ ಆಯಿತೋ ರಾಹುಲ್ ಮತ್ತು ತಂಡ ಇದೇ ರಿಪೋರ್ಟ್ ಇಟ್ಕೊಂಡು ಅಧಿವೇಶನ ಸಮಯವನ್ನೇ ಹಾಳು ಮಾಡಿದ್ದ.
ಸಂಸತ್ತಲ್ಲಿ ಯಾವುದೇ ವಿಚಾರದ ಬಗ್ಗೆ ಚರ್ಚೆ ನಡೆಯೋಕ್ಕೂ ಬಿಡಲಿಲ್ಲ. ಬರೀ ಅದಾನಿ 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 ಅಂದ್ಕೊಂಡೆ ಕೂತ್ಕೊಂಡ. ಬರೀ ಅಲ್ಲಿ modi ಹಟಾವೋ ಅದಾನಿ ಹಟಾವೋ ಅಂತ ಕೂಗೋದ್ರಲ್ಲೇ ಕಾಲ ಕಳೆದಿದ್ದಾಯ್ತು. ಜನವರಿ 2021 ಸಂಸತ್ ಬಜೆಟ್ ಅಧಿವೇಶನ ನಡೆಯೋ ವೇಳೆ ದೆಹಲಿಯಲ್ಲಿ ರೈತರ ಪ್ರತಿಭಟನೆ ನಡೀತಾ ಇತ್ತು. ಅಧಿವೇಶನ ನಡೆಯೋ 3 ದಿನಕ್ಕೂ ಮೊದಲು ರೈತರು ಅಂತ ಹೇಳಿಕೊಂಡು ಕೆಂಪು ಕೋಟೆಗೆ ನುಗ್ಗಿದ್ರು. ಆಗ ದೆಹಲಿಯಲ್ಲಿ ಒಂಥರ ರಣಾಂಗಣದ ವಾತಾವರಣ ಕಾಣಿಸ್ತಾ ಇತ್ತು. ಈ ದಂಗೆಗೆ rahul gandhi ಸಾಥ್ ಕೊಟ್ಟಿದ್ರು, ಸಪೋರ್ಟ್ ಕೂಡ ಮಾಡಿದ್ರು. ಇನ್ನು rahul ಗಾಂಧಿಗೆ ಅಮೆರಿಕದ ಪಾಪ್ ಸಿಂಗರ್ ರಿಹಾನಾ ಸಪೋರ್ಟ್ ಮಾಡೋಕೆ ಬಂದಿದ್ಲು. ನಾವ್ಯಾಕೆ ದೆಹಲಿಯಲ್ಲಿ ನಡೀತಿರೋ ರೈತರ ಪ್ರತಿಭಟನೆ ಬಗ್ಗೆ ಯಾಕೆ ಮಾತಾಡಬಾರದು ಅಂತ ಕೂಡ ಬಂದ್ಲು. ಅಲ್ಲ ಕಣ್ರಿ, ಎಲ್ಲಿಂದ ಎಲ್ಲಿಗೆ ಸಂಬಂಧ ನೋಡಿ. ಒಂದು ಕಡೆ rahul gandhi, ಇನ್ನೊಂದು ಕಡೆ ರಿಹಾನಾ. ಒಬ್ಬ ಭಾರತದಲ್ಲೇ ಇದ್ದಾನೆ, ಭಾರತದ ಬಗ್ಗೆ ಗಾಳಿಗಂಧ ಇಲ್ಲ, ಭಾರತದ ಬಗ್ಗೆ ಈ ವಿಷಯನೇ ಗೊತ್ತಿಲ್ಲ. ಇನ್ನೊಬ್ಬಳು ಅಮೆರಿಕದಲ್ಲಿ ಇದ್ದಾಳೆ, ಇವಳಿಗಂತೂ ಭಾರತದ ಬಗ್ಗೆ ಮೊದಲೇ ಗೊತ್ತಿಲ್ಲ. ಆದರೂ ರೈತರ ಪ್ರತಿಭಟನೆ ಬಗ್ಗೆ ಮಾತಾಡ್ತಾರೆ ಅಂದರೆ ಎಂಥ ದುರದೃಷ್ಟ ಅಂತ ನೋಡಿ. ಇನ್ನು ಅದೇ 2021 ಸಂಸತ್ ಮುಂಗಾರು ಅಧಿವೇಶನ ಜುಲೈ 19 ಮಾನ್ಸೂನ್ ಅಧಿವೇಶನ ನಡೆಯೋದು ಒಂದು ದಿನ ಮೊದಲು ಪೆಗಾಸಿಸ್ ಸ್ಪೈವೇರ್ ಇದನ್ನು ಬಳಸಿಕೊಂಡು ರಾಜಕಾರಣಿಗಳನ್ನು, ಪತ್ರಕರ್ತರನ್ನ, ನಾಗರಿಕರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂತ ಇಲ್ಲದೇ ಇರೋ ಸುದ್ದಿಯನ್ನು ಹಬ್ಬಿಸ್ತಾರೆ. ನಂತರ ಇದು ಸುಳ್ಳು ಅಂತ ಗೊತ್ತಾಯಿತು. ಆದರೆ rahul gandhi ಇದೇ ವಿಷಯವನ್ನ ಇಟ್ಕೊಂಡು ಕೇಂದ್ರ ಸರ್ಕಾರದ ವಿರುದ್ಧ ದಾಳಿಯನ್ನು ನಡೆಸಿದ್ರು. ನೋಡ್ರಿ, ಈ rahul ಗಾಂಧಿಗೆ ವಿದೇಶ ಅಂದರೆ ಇದೇನು ಪ್ರೀತಿ ಅಂತ. ಇನ್ನು ಗೌತಮ್ ಅದಾನಿ ವಿಷಯ, ಚಳಿಗಾಲದ ಅಧಿವೇಶನಕ್ಕೆ 4 ದಿನ ಮೊದಲು ಪ್ರತಿಪಕ್ಷಗಳು ಗದ್ದಲ ಎಬ್ಬಿಸಿದ್ವು. ಅದು ಕೂಡ ಅದಾನಿಯನ್ನು ಅರೆಸ್ಟ್ ಮಾಡಬೇಕು ಅಂತ. ಈ ಅಧಿವೇಶನವನ್ನು ಪೂರ್ತಿಯಾಗಿ ಅದಾನಿಯ ವಿಷಯ ಮಾತಾಡಿಕೊಂಡೆ ಟೈಮ್ ವೇಸ್ಟ್ ಮಾಡಿದ್ರು ಈ rahul gandhi and team. ಯಾವಾಗಲೂ ಸಂಸತ್ ಅಧಿವೇಶನ ನಡೆಯೋಕ್ಕೂ ಮೊದಲು ವಿದೇಶಕ್ಕೆ ಲಿಂಕ್ ಇರೋ ವಿಷಯಗಳನ್ನೇ ಆಯ್ಕೆ ಮಾಡ್ಕೋತಾ ಇದ್ರು. ಯಾವುದೋ ವಿದೇಶದ ಆರ್ಟಿಕಲ್ ಇಟ್ಕೊಂಡು ಕೇಂದ್ರ ಸರ್ಕಾರದ ವಿರುದ್ಧ ಪಿತೂರಿ ಮಾಡ್ತಾ ಇದ್ರು ಅಂತ ನಾವೆಲ್ಲರೂ ನೋಡಿದ್ದೀವಿ. ಹೋಗ್ಲಿ, ಈ rahul gandhi ಒಬ್ಬನೇ ಹೀಗ ಅಂದರೆ ಖಂಡಿತ ಅಲ್ಲ, ಇಡೀ ಅವರ ಕುಟುಂಬವೇ ಹೀಗೆ. ಸೋನಿಯಾ ಗಾಂಧಿ, ಪ್ರಿಯಾಂಕಾ ವಾದ್ರಾ, ರಾಬರ್ಟ್ ವಾದ್ರಾ, ಇನ್ನು ಈಗಾಗಲೇ ಭೂಲೋಕವನ್ನು ತ್ಯಜಿಸಿದವರಿದ್ದಾರಲ್ಲ ಇವರ ಪೂರ್ವಜರು, ಎಲ್ಲರದ್ದು ಇದೇ ಗೋಳು. ಈಗ ಸದ್ಯಕ್ಕೆ ಈ ನಕಲಿ ಗಾಂಧಿಗಳ ಕುಟುಂಬದ ಪ್ರೀತಿ ಪಾತ್ರರಾದ joe biden ಈಗಾಗಲೇ ಅಧಿಕಾರ ಕಳ್ಕೊಂಡಿದ್ದಾರೆ. ಇನ್ನೊಂದು ಕಡೆ ಖಲಿಸ್ತಾನಿಗಳ ಓಲೈಕೆ ಮಾಡ್ತಾ ಇದ್ದ ಟ್ರೂಡೋ ಎಲ್ಲೋ ಟೂಟು ಅಂತ ಓಡಿ ಹೋಗಿದ್ದಾನೆ. ಜೊತೆಗೆ ಸೋರೋಸ್ ಅಮೆರಿಕ ಬಿಟ್ಟು ಓಡಿ ಹೋಗಿದ್ದಾನೆ. ಹಿಂಡನ್ಬರ್ಗ್ ಮುಚ್ಕೊಂಡು ಹೋಗಿದೆ. ಹಾಗಾದ್ರೆ ಇಲ್ಲಿ ನಡೆದಿದ್ದೇನು ಇಷ್ಟು ದಿನ ಅನ್ನೋದು ಅರ್ಥ ಆಗತ್ತೆ. ಇಲ್ಲಿ ಇನ್ನೂ ಒಂದು ಗಮನಿಸಬೇಕಾದ ವಿಷಯ ಅಂದ್ರೆ, rahul gandhi ಮತ್ತು congress ಆಯ್ಕೆ ಮಾಡಿಕೊಂಡಿದ್ದು ವಿದೇಶಿ ಆರ್ಟಿಕಲ್ಗಳನ್ನೇ ಇಟ್ಕೊಂಡು ಮಾತಾಡ್ತಾ ಇದ್ರು. ಆದರೆ ಅವರೆಲ್ಲರೂ ಕಾಣೆಯಾದ ತಕ್ಷಣ ಈ ಬಾರಿಯ ಸಂಸತ್ ಅಧಿವೇಶನ ಯಾವುದೇ ಗದ್ದಲ ಇಲ್ಲದೆ ನಡೆದಿದೆ. ಇದನ್ನ ಪ್ರಧಾನಿ narendra modi ಅವರೇ ಹೇಳಿದ್ರು.
ये पहला सत्र मैं पिछले 10 साल के बाद देख रहा हूं कि जिसमें किसी भी कोने से कोई चिंगारी नहीं हुई।
ಗೆಳೆಯರೆ, ಕೆಲ ದಿನಗಳ ಹಿಂದೆ ರಾಹುಲ್ ಗಾಂಧಿ ಇಂಡಿಯನ್ ಸ್ಟೇಟ್ಸ್ ವಿರುದ್ಧ ನಮ್ಮ ಹೋರಾಟ ಅಂತ ದೇಶ ವಿರೋಧಿ ಹೇಳಿಕೆಯನ್ನು ಕೂಡ ಕೊಟ್ಟಿದ್ರು. ಈಗ ರಾಹುಲ್ ಗಾಂಧಿ ಪರಿಸ್ಥಿತಿ ಹೇಗೆ ಆಗಿದೆ ಅಂದರೆ, ಬೈಡನ್ ಆಗಲಿ, kamala harris ಆಗಲಿ, george soros ಆಗಲಿ, ಹಿಂಡನ್ಬರ್ಗ್ ಆಗಲಿ, ಟ್ರೂಡೋ ಆಗಲಿ, ಅಮೆರಿಕದ ಯಾವುದೇ ಸಂಸ್ಥೆಗಳಾಗಲಿ ರಾಹುಲ್ ಗಾಂಧಿಯ ಬೆನ್ನಿಗೆ ಯಾರೂ ಇಲ್ಲ. ಹಾಗಾಗಿ congress ನ ರಾಹುಲ್ ಗಾಂಧಿ ಈಗ ಏಕಾಂಗಿಯಾಗಿದ್ದಾನೆ. ಇನ್ನು ಇದೆಲ್ಲವನ್ನು ನೋಡೋಕೆ ಆಗದೆ ಇಟಲಿಯ ರಾಣಿ ಸೋನಿಯಾ ಗಾಂಧಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರನ್ನೇ ಮೊನ್ನೆ ಪೂರ್ ಲೇಡಿ ಎಂದಿದ್ರು. ಜೊತೆಗೆ ರಾಹುಲ್ ಗಾಂಧಿ ಅವರು ಮಾತಾಡೋದು ಬೋರಿಂಗ್ ಅಂತ ಅಂದಿದ್ದ. ಒಬ್ಬರು ರಾಷ್ಟ್ರಪತಿಯನ್ನ ಈ ರೀತಿ ಪದ ಬಳಕೆ ಮಾಡೋದು ಎಷ್ಟು ಸರಿ? ಇವರೆಲ್ಲ ಹಿಂದುಳಿದ ವರ್ಗಗಳ ಬಗ್ಗೆ, ದಲಿತರ ಬಗ್ಗೆ ಮಾತಾಡ್ತಾರೆ. ಆದರೆ ಅದೇ ಹಿಂದುಳಿದ ವರ್ಗಗಳ ಹೆಣ್ಣು ಮಕ್ಕಳಿಗೆ ಕೊಡೋ ಮರ್ಯಾದೆ, ಗೌರವ ಎಷ್ಟು ಅಂತ ನೋಡ್ರಿ. ಈ ರಾಹುಲ್ ಗಾಂಧಿ ಹೇಳ್ತಾನೆ ಬೋರಿಂಗ್ ಅಂತ. ಇವನು ಎಲ್ಲ ಚುನಾವಣೆಗಳಲ್ಲೂ ಮಾತಾಡೋದು ಒಂದೇ ವಿಷಯ, ಅದು ಅಂಬಾನಿ ಅದಾನಿ ಅಂತ. ಲೋಕಸಭಾ ಚುನಾವಣೆಗೂ ಅದೇ ಭಾಷಣ, ವಿಧಾನಸಭೆಗೂ ಹೋದರೂ ಅದೇ ಭಾಷಣ, ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ನಡೆದ್ರೂ ಅದೇ ಭಾಷಣ, ಕೊನೆಗೆ ಗ್ರಾಮ ಪಂಚಾಯತಿ ಚುನಾವಣೆಗೆ ಕರ್ಕೊಂಡು ಹೋದ್ರು ಅದನ್ನೇ ಭಾಷಣ ಮಾಡ್ತಾನೆ ಕಣ್ರಿ. ಈ ಕಾಂಗ್ರೆಸ್ಸಿಗರು ಭಾರತದ ಬಡವರನ್ನ ಉದ್ಧಾರ ಮಾಡ್ತಾರಂತೆ, ದಲಿತರು ಹಿಂದುಳಿದವರನ್ನ ಮುಂದಕ್ಕೆ ತರ್ತಾರಂತೆ, ಇದನ್ನ ಜನರು ನಂಬಬೇಕಂತೆ. ನಂಬೋರು ನಂಬ್ಕೊಳ್ರಪ್ಪ. ಗೆಳೆಯರೆ, ಒಟ್ಟಿನಲ್ಲಿ ಹೇಳಬೇಕು ಅಂದರೆ ಈ ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ಸಿಗರು ದೇಶವನ್ನು ಉದ್ಧಾರ ಮಾಡಿರೋದನ್ನು 75 ವರ್ಷ ನೋಡಿದ್ದೀವಿ. ಇನ್ನು ಈ ಪಾಪಿಗಳು ಅದನ್ನೇ ಹೇಳ್ತಾ ಇದ್ರೆ ಅದನ್ನು ನಮ್ಮ ಜನರು ಈಗಲೂ ನಂಬ್ತಾರೆ ಅಂದರೆ ಏನ್ರಿ ಮಾಡೋದು? ಮೊದಲೆಲ್ಲ ಯಾವುದೋ ಆರ್ಟಿಕಲ್ ಹಿಡ್ಕೊಂಡು, ಅದರಲ್ಲೂ ವಿದೇಶದ ಆರ್ಟಿಕಲ್ಗಳನ್ನು ಹಿಡ್ಕೊಂಡು ಮಾತಾಡಿರೋ ರಾಹುಲ್ ಗಾಂಧಿ ಯಾಕೆ ನಮ್ಮ ಪತ್ರಿಕೆ ಮತ್ತು ಮಾಧ್ಯಮದಲ್ಲಿ ಬರೋದನ್ನು ಯಾವತ್ತಾದರೂ ಮಾತಾಡಿದ್ದಾರಾ? ಯೋಚನೆ ಮಾಡಿ. ಅಂದರೆ ಖಂಡಿತ ಇಲ್ಲ, ಅವರು ಮಾಡೋದಕ್ಕೆ ಚಾನ್ಸೇ ಇಲ್ಲ. ಅಲ್ಲಿಗೆ ಅದರ ಅರ್ಥ ಏನು? ಈ ಮನುಷ್ಯ ಆಗಲಿ, ಇವರ ಕುಟುಂಬ ಆಗಲಿ, ಭಾರತೀಯರನ್ನು, ಭಾರತದ ಜನರನ್ನು, ಭಾರತದ ಸಂಸ್ಕೃತಿಯನ್ನು, ಭಾರತದ ಪತ್ರಕರ್ತರನ್ನು ಯಾವತ್ತಿಗೂ ನಂಬಲ್ಲ. ಯಾವತ್ತಿಗೂ ಇವರು ಹೇಳಿದ್ದು ಇವರಿಗೆ ಬೇಕಾಗಿಲ್ಲ. ಹಾಗೆ ಉಳಿಸೋ ಯೋಚನೆ ಮೊದಲೇ ಮಾಡಲ್ಲ. ಆದರೂ ಇವರನ್ನು ನಂಬೋ ಗುಲಾಮರು ಇಂದಿಗೂ ನಮ್ಮ ದೇಶದಲ್ಲಿ ಇದ್ದಾರೆ ಅನ್ನೋದೇ ವಿಪರ್ಯಾಸ ಕಣ್ರಿ. ಇದನ್ನು ಈ ನಕಲಿ ಗಾಂಧಿಗಳನ್ನು ರಾಜರ ಹಾಗೆ ಮೆರೆಸ್ತಾ ಇರೋದು ಬೇರೆ ಯಾರೂ ಅಲ್ಲ, ಅವರದ್ದೇ ಪಕ್ಷದಲ್ಲಿರೋ ರಾಜಕಾರಣಿಗಳು. ಅವರು ಭಾರತೀಯರು ಹೇಳೋದಕ್ಕೆ, ಆದರೆ ಭಾರತದವರಲ್ಲ. ಅಧಿಕಾರ ಸಿಗುತ್ತೆ ಅನ್ನೋದಾದರೆ ಅವರು ಕೊಡೋ ಹೇಸಿಗೆಯನ್ನು ಕೂಡ ತಿಂತಾರೆ. ಇವರೆಲ್ಲ ಅದ್ಯಾವ ಸೀಮೆಯ ನಾಯಕರೋ ನಾಯಿಗಳೋ ಗೊತ್ತಿಲ್ಲ. ನಿಜ ಭಾರತೀಯರಿಗೆ ಇದು ಅರ್ಥ ಆಗಿದೆ. ಆದರೆ ಹೇಸಿಗೆ ತಿಂದುಕೊಂಡು ಗುಲಾಮರ ಹಾಗೆ ಬದುಕ್ತಿರೋರಿಗೆ ಇದು ಅರ್ಥ ಆಗಬೇಕು. ಈ ಬಾರಿಯ ಬಜೆಟ್ ಮಧ್ಯಮ ವರ್ಗದವರಿಗೆ ಖುಷಿ ಕೊಡೋ ಬಜೆಟ್ ಆಗಿದೆ. ಜೊತೆಗೆ ಯಾವುದೇ ವಿದೇಶಿ ಶಕ್ತಿಗಳ ಕೈವಾಡ ಇಲ್ಲದೆ ನಡೆದಿದೆ. ಇದು ಖುಷಿ ಪಡೋ ವಿಷಯ ಅಂದರೂ ಕೂಡ ತಪ್ಪಾಗಲ್ಲ. ನಿಮಗೆ ಏನನ್ಸುತ್ತೆ ಅನ್ನೋದನ್ನು ಕಮೆಂಟ್ಸ್ನಲ್ಲಿ ತಿಳಿಸಿ. ಇದು ಗೆಳೆಯರೆ, ಈ ಬಾರಿಯ ಬಜೆಟ್ ಅಧಿವೇಶನದಲ್ಲಿ ವಿದೇಶಿ ಕೈವಾಡಗಳಿಲ್ಲದೆ, ಯಾವುದೇ ಗದ್ದಲ ಇಲ್ಲದೆ ಅಧಿವೇಶನ ನಡೆದಿರೋದು ಮತ್ತು ರಾಷ್ಟ್ರಪತಿಗಳಿಗೆ ಗೌರವ ಕೊಡದ ನಕಲಿ ಗಾಂಧಿಗಳು ಬಡವರ ಹೆಸರನ್ನು ಹೇಳಿಕೊಂಡು ಬದುಕ್ತಾ ಇರೋದರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.